ಹಾಯ್ ಹಲೋ ನಮಸ್ತೆ, ನಾನು ಗಂಗಾ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ರುಚಿಯಾದ ತರಕಾರಿ ಬರ್ಗರ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಆಲೂಗಡ್ಡೆ, ಕ್ಯಾಬೇಜು, ಹುಳ್ಳಿಕಾಯಿ, ಕ್ಯಾರೆಟು ಎಲ್ಲ ಹಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ನೀರು ಮತ್ತು ಉಪ್ಪು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಕೂಗಿಸ್ಕೊಂಡಾದಮೇಲೆ ಒಂದು ತಪ್ಪಲೆಗೆ ನೀರೆಲ್ಲ ಸಪ್ರೇಟ್ ಮಾಡಿ ತರಕಾರಿ ಎಲ್ಲ ಈ ಥರ ಒಂದು ತಪ್ಪಲೆಗೆ ಹಾಕ್ಕೊಂಡು ಸ್ಮ್ಯಾಶರಲ್ಲಿ ನುಣ್ಣಕ್ಕೆ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಶ್ ಎಲ್ಲ ಆದಮೇಲೆ ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಚಾಟ್ ಮಸಾಲ, ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊಂಡು ಒಂದು ಅರ್ಧ ಸ್ಪೂನು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಉಪ್ಪೇನು ಹಾಕಿಲ್ಲ, ಯಾಕಂದರೆ ತರಕಾರಿಗೆ ಹಾಕಿದ್ದೀನಲ್ವ ಅದಕ್ಕೆ. ಈ ಥರ ಎಲ್ಲ ಉಂಡೆ ಮಾಡಿ ಎಲ್ಲ ಇಟ್ಕೊತಾ ಇದ್ದೀನಿ. ಉಂಡೆ ಮಾಡಿ ಇಟ್ಕೊಂಡ್ಮೇಲೆ ಬರ್ಗರ್ ಒಳಗಡೆ ಹಾಕೋಕ್ಕೆ ಸ್ವಲ್ಪ ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಆನಿಯನ್ನು ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬಿಂಗೋ ಚಿಪ್ಸ್ ಒಂದೆರಡು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವರು ಈಚೆಯಿಂದ ಬರ್ಗರ್ ಬ್ರೆಡ್ ತಂದಿದ್ದರು. ಈ ಕಡೆ ಹೆಂಚಿಟ್ಬಿಟ್ಟು ಹೆಂಚು ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಬಟರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಟರ್ ಹಾಕ್ಕೊಂಡು ಆಮೇಲೆ ಬ್ರೆಡ್ ಇತ್ತಲ್ವ, ಅದನ್ನು ಸ್ವಲ್ಪ ಸಣ್ಣ ಉರಿಲೇ ಬಿಸಿ ಮಾಡ್ಕೊತಾ ಇದ್ದೀನಿ. ಎರಡು ಕಡೆಯೂ ಎರಡು ಕಡೆ ಬಿಸಿ ಮಾಡಿಕೊಂಡು ಸ್ವಲ್ಪ ಬಟರೆಲ್ಲ ಹಾಕಿ ಇನ್ನೂ ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಈ ಥರ ಎರಡು ಕಡೆ ಚೆನ್ನಾಗಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಕಲಸಿಟ್ಕೊಂಡಿದ್ನಲ್ವ ಉಂಡೆ ಮಾಡಿ ತರಕಾರಿದು, ಅದಕ್ಕೆ ಸ್ವಲ್ಪ ಚಿಪ್ಸನ್ನ ಮಿಕ್ಸ್ ಮಾಡಿಬಿಟ್ಟು ಮೇಲೆ ಕೆಳಗೆ ಎರಡು ಕಡೆ ಚಿಪ್ಸ್ ಎಲ್ಲ ಕೋಟ್ ಮಾಡಿಬಿಟ್ಟು ಮತ್ತು ಅದು ಬ್ರೆಡ್ ಒಳಗಡೆ ಹಾಕಿ ಅದಕ್ಕೆ ಸ್ವಲ್ಪ ಕ್ಯಾಬೇಜು, ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ಮು ಹಾಕಿ ಚೆನ್ನಾಗಿ ಅದಕ್ಕೆ ಸ್ವಲ್ಪ ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ. ಮತ್ತು ಮೇಲೆ ಬ್ರೆಡ್ ಹಾಕಿ ಮತ್ತು ಚಿಲ್ಲಿ ಸಾಸಲ್ಲಿ ಡಿಸೈನ್ ಮಾಡ್ಕೋತಾ ಇದ್ದೀನಿ, ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ. ಸಂಜೆ ಹೊತ್ತಂತೂ ಮಕ್ಕಳಿಗೆ ಸೂಪರ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿ ಬಂದಿತ್ತು ಮಾತ್ರ. ಇನ್ನೂ ಬೇಕಾದರೆ ಇದು ಆಲೂಗಡ್ಡೆನ ಇನ್ನೂ ಸ್ವಲ್ಪ ಗಟ್ಟಿ ತವಾ ಮೇಲೆ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಮಾಡಿದ್ರೂ ತುಂಬಾ ರುಚಿಯಾಗಿರುತ್ತೆ. ನಾನು ಇದೇ ಥರ ಮಾಡಿದೆ, ನೋಡೋಣ ಒಂದ್ಸಲ ಟ್ರೈ ಮಾಡೋಣ ಅಂತಂದ್ಬಿಟ್ಟು ನಾನು ಇದನ್ನು ತುಂಬ ಸಲ ಮಾಡಿಕೊಟ್ಟಿದ್ದೀನಿ ಮಕ್ಕಳಿಗೆ. ಏಕೆಂದರೆ ಹೊರಗಡೆಯಿಂದ ತಂದು ಕೊಡೋಕ್ಕಿಂತ ಈ ಥರ ಮನೆಯಲ್ಲೇ ನ್ಯಾಚುರಲಾಗಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನಿಸ್ತು. ತುಂಬ ಈಸಿ ಕೂಡ ಇದು. ಅದಕ್ಕೋಸ್ಕರನೇ ನನ್ನ ಮಗಳಂತೂ ತುಂಬಾ ಖುಷಿ ಪಟ್ಬಿಟ್ಲು. ನಮ್ಮ ಮನೆಯವರು ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂದರು, ತುಂಬಾ ರುಚಿಯಾಗಿತ್ತು. ನೋಡಿ ಇಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಅದ್ರ ಮೇಲೆ ಸ್ವಲ್ಪ ಸಾಸ್ ಹಾಕ್ಕೊಂಡು ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ತುಂಬ ಕಲರ್ಫುಲ್ಲಾಗಿ ತುಂಬಾ ರುಚಿಯಾಗಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿತ್ತು ಮಾತ್ರ. ಒಂದ್ಸಲ ಟ್ರೈ ಮಾಡಿ ನೋಡಿ, ಏನು ರಿಸ್ಕ್ ಅಂತ ತಗೊಳ್ಳೋ ಅಂಥದ್ದೇನೂ ಇಲ್ಲ, ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡಿಕೊಡ್ಬೋದು. ಮನೆಯವರಂತೂ ತುಂಬ ಹೊಗಳ್ಕೊಂಡು ತಿಂತಾಯಿದ್ರು, ಯಾಕಂದರೆ ಅಂಗಡೀಲಿ ತಿಂದು ಟೇಸ್ಟ್ ಮಾಡಿದ್ದೆ, ಆದರೆ ಈ ಥರ ಅಂಗಡಿ ಟೇಸ್ಟೇ ಮನೇಲಿ ಬಂದಿದೆ ಅಲ್ಲ, ತುಂಬಾ ಖುಷಿ ಆಯಿತು ಅಂತ ಅಂತಿದ್ರು. ಅವ್ರು ಆಗಲೇ ಎರಡು ಸಲ ತಿಂದರು. ನಾನು ಮತ್ತು ನಾನು ತಿನ್ನೋವಾಗ ತಿನ್ನಿಸ್ದೆ ಅವ್ರಿಗೆ. ನನ್ನ ಮಗಳು ಅಷ್ಟೇ, ಅವಳು ಆಗಲೇ ತಿಂದಿದ್ಲು. ನಾನು ಎಲ್ಲರಿಗೂ ಕೊಟ್ಟು ಲಾಸ್ಟಲ್ಲಿ ತಿಂದೆ. ಇವತ್ತಿನ ವಿಡಿಯೋ ಇಷ್ಟೇ. ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.